ಸ್ನೇಹಿತರೆ ನಮಸ್ಕಾರ. ಲಡಾಖ್ನಲ್ಲಿ ಏನಾಗ್ತಿದೆ? ಪರಿಸರವಾದಿ ಸೋನಂ ವಾಂಗ್‌ಚುಕ್ ಅವರನ್ನ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಎನ್ ಎಸ್ ಎ ಅಡಿಯಲ್ಲಿ ಬಂಧಿಸಲಾಗಿದೆ. ಸಾವಿರಾರು ಕಿಲೋಮೀಟರ್ ದೂರದ ಜೋಧ್ಪುರಿಗೆ ಅವರನ್ನ ಕಳಿಸಿದ್ದಾರೆ. ಲೇಹ್ನಲ್ಲಿ ನಡೆದ ಇತ್ತೀಚಿನ ಹಿಂಸಾಚಾರಕ್ಕೆ ಅವರೇ ಕಾರಣ ಅಂತ ಕೇಂದ್ರ ಸರ್ಕಾರ ದೂಷಿಸಿದೆ. ಈ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ಳುತ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTV ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಹವಾಮಾನ ಬದಲಾಗ್ತಾ ಇದೆ ಅಂತ ನಾವೆಲ್ಲ ಮಾತನಾಡಿಕೊಳ್ತಾ ಇದ್ದೇವೆ. ಅದು ನಮ್ಮ ಆರೋಗ್ಯದ ಮೇಲೆ, ಪರಿಸರದ ಮೇಲೆ ತುಂಬಾ ಕೆಟ್ಟ ಪರಿಣಾಮವನ್ನ ಬೀರ್ತಿದೆ. ಇಷ್ಟು ಸಮಸ್ಯೆ ಇರುವಾಗಲೇ ಹವಾಮಾನ ಬದಲಾವಣೆಯನ್ನ ನಾವು ತುಂಬಾ ಸಣ್ಣ ವಿಷಯದಂತೆ ನೋಡ್ತಾ ಇದ್ದೇವೆ. ಅಭಿವೃದ್ಧಿಯ ಹೆಸರಿನಲ್ಲಿ, ಟೂರಿಸಂನ ಹೆಸರಿನಲ್ಲಿ ಹವಾಮಾನ ಬದಲಾವಣೆಯ ಸಂಕಟವನ್ನ ಈಗಾಗಲೇ ಎದುರಿಸ್ತಾ ಇರುವಂತಹ ಪ್ರದೇಶಗಳಲ್ಲಿ ಸರ್ಕಾರ ಇನ್ನಷ್ಟು ಕೆಟ್ಟ ರೀತಿಯ ಅಭಿವೃದ್ಧಿಗಳನ್ನ ತಂದು ಅದನ್ನ ಕೇವಲವಾಗಿ ಬಳಸ್ಕೊಳ್ತಾ ಇದೆ. ಇದನ್ನ ನಾವು ಕರ್ನಾಟಕದಲ್ಲೂ ನೋಡ್ಬೋದು. ಹಿಮಾಚಲ ಪ್ರದೇಶ, ಕಾಶ್ಮೀರ, ಉತ್ತರಾಖಂಡ್ ನಂತ ರಾಜ್ಯಗಳಲ್ಲಿ ಒಂದು ಕಡೆ ಹವಾಮಾನ ಕೆಟ್ಟು ಹೋಗಿರುವಾಗ ಸರ್ಕಾರಿ ಕೃಪಾಪೋಷಿತ ಅಭಿವೃದ್ಧಿಗೂ ಕೂಡ ಆ ರಾಜ್ಯಗಳ ನೆಮ್ಮದಿಯನ್ನ ನಾಶ ಮಾಡ್ತಾ ಇದೆ. ಪರ್ವತಗಳನ್ನ ಕೊರಿತಾ ಇದ್ದಾರೆ, ಅಣೆಕಟ್ಟುಗಳನ್ನ ಕಟ್ತಾ ಇದ್ದಾರೆ, ಸುರಂಗವನ್ನ ಕೊರಿತಾ ಇದ್ದಾರೆ. ಇವೆಲ್ಲವೂ ಅಲ್ಲಿನ ಪರಿಸರವನ್ನ ನಾಶ ಮಾಡ್ತಾ ಇದೆ. ಲಡಾಖ್ನಲ್ಲಿ ಈ ಎಲ್ಲ ಸಮಸ್ಯೆಗಳ ವಿರುದ್ಧ ಸೆಟೆದು ನಿಂತವರು ಸೋನಂ ವಾಂಗ್‌ಚುಕ್. ಸತತವಾಗಿ ಹೋರಾಟವನ್ನ ನಡೆಸಿಕೊಂಡು ಬಂದ್ರು. ಇವರನ್ನ ಈಗ ಬಂಧಿಸಲಾಗಿದೆ. ಮೊದಲನೇದಾಗಿ ಲಡಾಖ್ ಯೂನಿಯನ್ ಟೆರಿಟರಿ ಅಂದ್ರೆ ಕೇಂದ್ರಾಡಳಿತ ಪ್ರದೇಶದ ಆಡಳಿತ ವ್ಯವಸ್ಥೆ ಏನಿದೆ ಅದೊಂದು ಪ್ರಕಟಣೆಯನ್ನ ಹೊರಡಿಸಿತ್ತು. ಸೋನಂ ವಾಂಗ್‌ಚುಕ್ ಅವರು ಸರ್ಕಾರದ ರಾಜ್ಯದ ಭದ್ರತೆಗೆ ಹಾನಿಯನ್ನ ಉಂಟು ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪವನ್ನ ಮಾಡಿದ್ದಾರೆ. ಆದ್ರೆ ಹೇಗೆ, ಯಾವ ರೀತಿಯಲ್ಲಿ ಈ ಎಲ್ಲ ವಿವರಣೆಗಳನ್ನ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಸೋನಂ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ರು. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಲೇಹ್ನಲ್ಲಿ ನಡೆದಂತ ಹಿಂಸಾಚಾರಕ್ಕೆ ಅವರನ್ನ ನೇರವಾಗಿ ಈಗ ಹೊಣೆಗಾರರನ್ನಾಗಿ ಮಾಡಲಾಗಿದೆ. High powered committee H P C ಸಭೆಗೆ ಸರ್ಕಾರ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ರು ಕೂಡ ಎಚ್ ಪಿ ಸಿ ಮೊದಲ ಮುಂಚಿನ ಸಭೆಗಳ ಪ್ರಸ್ತಾವನೆಯ ಹೊರತಾಗಿಯೂ ಸೋನಂ ವಾಂಗ್‌ಚುಕ್ ಅವರು ರಹಸ್ಯ ಉದ್ದೇಶಗಳನ್ನ ಇಟ್ಟುಕೊಂಡು ಉಪವಾಸವನ್ನ ಮುಂದುವರಿಸಿದ್ರು. ಅವರ ಉದ್ರೇಕಕಾರಿ ಭಾಷಣಗಳು, ನೇಪಾಳದ ಚಳುವಳಿ ಆಂದೋಲನಗಳು, ಹಾಗೆ ಅರಬ್ ಸ್ಪ್ರಿಂಗ್ ಮುಂತಾದ ಉಲ್ಲೇಖಗಳು ಮತ್ತೆ ತಪ್ಪು ದಾರಿಗೆಳೆಯುವಂತಹ ವಿಡಿಯೋಗಳನ್ನ ಗಳು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಲೇಹ್ನಲ್ಲಿ ಹಿಂಸಾಚಾರವನ್ನ, ಪ್ರತಿಭಟನೆಗಳನ್ನ ಹುಟ್ಟಿಸಿತ್ತು. ಸಾರ್ವಜನಿಕ ಆಸ್ತಿಯನ್ನ, ಕಟ್ಟಡಗಳನ್ನ, ವಾಹನಗಳನ್ನ ಸುಟ್ಟು ಹಾಕಲಾಯಿತು. ಆ ಹಿಂಸಾಚಾರದಲ್ಲಿ ಪೊಲೀಸ್ ಸಿಬ್ಬಂದಿಯ ಮೇಲೆ ದಾಳಿಯನ್ನ ಮಾಡಿದ್ರು. ಅದರಲ್ಲಿ ನಾಲ್ಕು ಜನ ಮರಣ ಹೊಂದಿದ್ರು. ಸರ್ಕಾರದೊಂದಿಗೆ ಮಾತುಕತೆಯನ್ನ ನಡೆಸಲು ಮುಂದಾದಾಗ ಅವರು ತಮ್ಮ ವೈಯಕ್ತಿಕ ಮತ್ತೆ ರಾಜಕೀಯ ಹಿತಾಸಕ್ತಿಗಳನ್ನ ಬದಿಗಿಟ್ಟು ಉಪವಾಸವನ್ನ ನಿಲ್ಲಿಸಬೇಕಾಗಿತ್ತು ಅಂತ ಲಡಾಖ್ನ ಯೂನಿಯನ್ ಟೆರಿಟರಿಯ ಆಡಳಿತದ ಪ್ರಕಟಣೆಯಲ್ಲಿ ಹೇಳಲಾಗಿದೆ. ಈ ಯೂನಿಯನ್ ಟೆರಿಟರಿ ಸೋನಂ ವಾಂಗ್‌ಚುಕ್ ಅವರನ್ನ ಸಾರ್ವಜನಿಕ ವ್ಯವಸ್ಥೆಗೆ ಯಾವುದೇ ಹಾನಿ ಮಾಡದಂತೆ ತಡೆಯುವುದಕ್ಕೆ ನಿರ್ದಿಷ್ಟ ಮಾಹಿತಿಗಳ ಆಧಾರದ ಮೇಲೆ ಎನ್ ಎಸ್ ಎ ಅಡಿಯಲ್ಲಿ ಬಂಧಿಸಿ ಜೋಧ್ಪುರಗೆ ಕಳಿಸಿದೆ ಅಂತ ಕೇಂದ್ರಾಡಳಿತ ಪ್ರದೇಶದ ಸರ್ಕಾರ ಹೇಳಿದೆ. ಎನ್ ಎಸ್ ಎ ಕಾಯ್ದೆಯನ್ನ ಬಳಸಿ ಸರ್ಕಾರ ಯಾರನ್ನು ಬೇಕಾದ್ರೂ ಆರಂಭದಿಂದಲೇ ಹನ್ನೆರಡು ಗಂಟೆ ತಿಂಗಳವರೆಗೆ ಬಂಧನದಲ್ಲಿ ಇಡಬಹುದು.
ಅದಕ್ಕೆ ಬೇಕಾಗಿರೋದು ಸರ್ಕಾರವೇ ಸ್ಥಾಪಿಸಿರುವಂತಹ ಮೂರು ಸದಸ್ಯರ ಸಲಹಾ ಸಮಿತಿಯ ರಬ್ಬರ್ ಸ್ಟ್ಯಾಂಪ್ ಒಪ್ಪಿಗೆ. ಈ ಸಲಹಾ ಮಂಡಳಿ ಒಪ್ಪಿದ್ರೆ ಹನ್ನೆರಡು ತಿಂಗಳಿಗೂ ಹೆಚ್ಚು ಕಾಲ ಯಾರನ್ನು ಬೇಕಾದ್ರೂ ಬಂಧಿಸಿ ಜೈಲಿನಲ್ಲಿ ಇಡ್ಬೋದು. ಸೋನಂ ವಾಂಗ್‌ಚುಕ್ ಏನಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಅವರು ಲಡಾಖಿಗೆ ಸಾಂವಿಧಾನಿಕ ರಕ್ಷಣೆಯನ್ನ ಮತ್ತೆ ಸ್ವಾಯತ್ತತೆಯನ್ನ ನೀಡಬೇಕಾಗಿ ಒತ್ತಾಯಿಸಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆಗಳೇನು, ಆ ಬಗ್ಗೆ ಸ್ವಲ್ಪ ನೋಡೋಣ. ಲಡಾಖ್ನಲ್ಲಿ ಸ್ವಾಯತ್ತತೆಯ ಆಡಳಿತ ವ್ಯವಸ್ಥೆಯನ್ನ ತಂದು ಅಲ್ಲಿನ ಸ್ಥಳೀಯ ಸಂಸ್ಕೃತಿ, ಪರಿಸರ ಮತ್ತೆ ಭೂಮಿಯನ್ನ ರಕ್ಷಿಸಲು ಭಾರತದ ಸಂವಿಧಾನದ ಆರನೇ ಸ್ಕೆಡ್ಯೂಲ್ನ ಅಡಿಯಲ್ಲಿ ಸಾಂವಿಧಾನಿಕ ರಕ್ಷಣೆಯನ್ನ ನೀಡಬೇಕು ಅಂತ ಅವರು ಒತ್ತಾಯಿಸ್ತಾ ಇದ್ದಾರೆ. ಲಡಾಖಿಗೆ ಪೂರ್ಣ ಪ್ರಮಾಣದ ರಾಜ್ಯದ ಸ್ಥಾನಮಾನವನ್ನ ನೀಡಬೇಕು ಅಂತ ಅವರು ಒತ್ತಾಯಿಸ್ತಾ ಇದ್ದಾರೆ. ಇದರಿಂದ ಯೂನಿಯನ್ ಟೆರಿಟರಿ ಆಗಿರುವ ಲಡಾಖಿಗೆ ತನ್ನದೇ ಆದ ಶಾಸನ ಸಭೆ ಇರ್ತದೆ ಮತ್ತೆ ಆಡಳಿತ ಸ್ವಾಯತ್ತತೆ ಕೂಡ ಸಿಗ್ತದೆ. ಲಡಾಖ್ನ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನ ರಕ್ಷಣೆ ಮಾಡೋದಕ್ಕೆ ಕೈಗಾರಿಕೆ ಮತ್ತೆ ಅಭಿವೃದ್ಧಿ ಯೋಜನೆಗಳ ಮೇಲೆ ನಿಯಂತ್ರಣವನ್ನ ತರಬೇಕು ಅಂತ ವಾಂಗ್‌ಚುಕ್ ಅವರು ಒತ್ತಾಯಿಸ್ತಾ ಇದ್ದಾರೆ. ಲಡಾಖ್ನ ಜನರಿಗೆ ತಮ್ಮ ಭೂಮಿ, ಸಂಸ್ಕೃತಿ ಮತ್ತೆ ಅಸ್ಮಿತೆಯ ಮೇಲಿನ ಹಕ್ಕನ್ನ ಖಾತ್ರಿಪಡಿಸುವ ಕಾನೂನುಗಳನ್ನ ಜಾರಿಗೆ ತರಬೇಕು ಅಂತ ವಾಂಗ್‌ಚುಕ್ ಅವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಸೋನಂ ವಾಂಗ್‌ಚುಕ್ ಇಷ್ಟು ದಿನಗಳಿಂದ ಹೋರಾಟವನ್ನು ನಡೆಸಿಕೊಂಡು ಬಂದಿರೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರ ಜಮ್ಮು ಮತ್ತೆ ಕಾಶ್ಮೀರದಿಂದ ಲಡಾಖ್ ಅನ್ನ ಪ್ರತ್ಯೇಕ ಯೂನಿಯನ್ ಟೆರಿಟರಿಯಾಗಿ ಘೋಷಣೆ ಮಾಡಿತ್ತು. ಆಗ ಅಲ್ಲಿನ ಸ್ಥಳೀಯ ಜನರು ತಮ್ಮ ಅಸ್ಮಿತೆ, ಸಂಸ್ಕೃತಿ ಮತ್ತೆ ಪರಿಸರಕ್ಕೆ ಕೇಂದ್ರಾಡಳಿತದಿಂದ ರಕ್ಷಣೆ ಸಿಗದಿರುವ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿದ್ರು. ವಾಂಗ್‌ಚುಕ್ ಈ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಆವಾಗಿಂದಲೇ ಉಪವಾಸ ಸತ್ಯ ಸತ್ಯಾಗ್ರಹವನ್ನ ಮತ್ತೆ ಪಾದಯಾತ್ರೆ ಮತ್ತೆ ಸಾರ್ವಜನಿಕ ಚಳುವಳಿಗಳನ್ನ ರೂಪಿಸಿ ಜನರನ್ನ ಒಟ್ಟುಗೂಡಿಸಲು ಆರಂಭಿಸಿದ್ರು. ಈ ಹೋರಾಟದ ಹಿನ್ನೆಲೆಯಲ್ಲಿ ಈಗ ಸರ್ಕಾರ ಅವರನ್ನ ಎನ್ ಎಸ್ ಎ ಅಡಿಯಲ್ಲಿ ಬಂಧಿಸಿದೆ. ಅವರ ಹೋರಾಟದಿಂದ ಭದ್ರತೆಗೆ ಅಪಾಯ ಇದೆ ಅಂತ ಅವರು ಸರ್ಕಾರ ಆರೋಪಿಸಿದೆ. ಸದ್ಯ ಕೇಂದ್ರಾಡಳಿತ ಪ್ರದೇಶದ ಆಡಳಿತ ಈ ಪ್ರಕಟಣೆಯನ್ನ ಘೋಷಿಸುವ ಮೊದಲು ಕೇಂದ್ರ ಗೃಹ ಸಚಿವಾಲಯ ಸೋನಂ ವಾಂಗ್‌ಚುಕ್ ಅವರ N G O Students Education and Cultural Movement of Ladakh S E C M O L ಏನಿದೆ ಅವರ ಎಂ ಜಿ ಒ, ಅದಕ್ಕೆ ಇದ್ದಂತಹ Foreign Contribution Regulation Act F C R A licence ಅನ್ನ ರದ್ದು ಮಾಡಿದೆ. ಈ ಲೈಸೆನ್ಸ್ ಅನ್ನ ರದ್ದು ಮಾಡಿದನ್ನ ಪ್ರಶ್ನಿಸಿ ಟಿ ಎಂ ಟಿ ಎಂ ಸಿಯ ಎಂ ಪಿ ಸಾಕೇತ್ ಗೋಖಲೆ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ರು. ಈ ಎನ್ ಜಿ ಒ ಏನಿದೆ ಸೋನಂ ವಾಂಗ್‌ಚುಕ್ ಅವರದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡರಲ್ಲಿ ನಾಲ್ಕು ನಾಲ್ಕು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ರೂಪಾಯಿಯ ದೇಣಿಗೆಯನ್ನ ಪಡೆದಿತ್ತು. ಈ ದೇಣಿಗೆಯನ್ನ ಪಡೆದದ್ದು ಆಹಾರ ಭದ್ರತೆ ಮತ್ತೆ ಸಾರ್ವಭೌಮತ್ವದ ಬಗ್ಗೆ ಅರಿವನ್ನ ಮೂಡಿಸುವ ಕೆಲಸಕ್ಕಾಗಿ. ಆದ್ರೆ ಇದನ್ನ ಭಾರತದ ಸಾರ್ವಭೌಮತ್ವದ ಅಧ್ಯಯನಕ್ಕಾಗಿ ಪಡೆಯಲಾಗಿದೆ ಅಂತ ತಪ್ಪಾಗಿ ಅರ್ಥೈಸಿ ಗೃಹ ಸಚಿವಾಲಯ ಅವರ ಲೈಸೆನ್ಸ್ ಅನ್ನ ರದ್ದು ಮಾಡಿದೆ ಅಂತ ಸಾಕೇತ್ ಅವರು ಆರೋಪಿಸಿದ್ದಾರೆ. ವಲಸೆ, ಹವಾಮಾನ ಬದಲಾವಣೆ ಮತ್ತೆ ಆಹಾರ ಭದ್ರತೆ ಮತ್ತೆ ಸಾರ್ವಭೌಮತ್ವ ಸೋವರ್ನಿಟಿ ಮತ್ತೆ ಸಾವಯವ ಕೃಷಿ ಇತ್ಯಾದಿ ಇತ್ಯಾದಿ ವಿಚಾರಗಳಲ್ಲಿ ಯುವಕರಲ್ಲಿ ಅರಿವನ್ನ ಮೂಡಿಸಲು ವರ್ಕ್ಶಾಪ್ ಮಾಡೋದು, ತರಬೇತಿಯನ್ನ ಕೊಡೋದಕ್ಕೆ ನಾಲ್ಕು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ದೇಣಿಗೆಯನ್ನ ಪಡ್ಕೊಂಡಿರುವುದಾಗಿ ವಾಂಗ್ಚುಕ್ ಅವರು ಹೋಮ್ ಮಿನಿಸ್ಟ್ರಿಗೆ ಹೇಳಿರುವುದನ್ನ ಸೆಪ್ಟೆಂಬರ್ ಇಪ್ಪತ್ತೈದರ ಆದೇಶದಲ್ಲಿ ಹೇಳಲಾಗಿದೆ. ಆದ್ರೆ ಗೃಹ ಸಚಿವಾಲಯ ಏನ್ ಹೇಳ್ತದೆ? ಈ ಮಿನಿಸ್ಟ್ರಿ ಫೈಂಡಿಂಗ್ ಅಡಿಯಲ್ಲಿ ಈ ಎನ್ ಜಿ ಒ ದೇಣಿಗೆದಾರ ಸಂಸ್ಥೆಯು ದೇಶದ ಸಾರ್ವಭೌಮತ್ವದ ಅಧ್ಯಯನಕ್ಕಾಗಿ ದೇಣಿಗೆ ನೀಡಿದೆ ಅಂತ ಒಪ್ಪಿಕೊಂಡಿದೆ, ಮತ್ತೆ ನಿಧಿಯನ್ನ ವಿದೇಶಿ ದೇಣಿಗೆದಾರರ ಉದ್ದೇಶಗಳಿಗೆ ಅನುಗುಣವಾಗಿ ಖರ್ಚು ಮಾಡಲಾಗ್ತಿದೆ ಅಂತ ಉಲ್ಲೇಖಿಸಿದೆ. ಅಂದ್ರೆ ನೇರವಾಗಿ ಇದು ವಿದೇಶದವರು ಏನೋ ಕುತಂತ್ರವನ್ನ ಮಾಡೋದಕ್ಕೆ ದೇಣಿಗೆ ಕೊಟ್ಟಿದ್ದಾರೆ ಅಂತ ಇಂಡೈರೆಕ್ಟ್ ಆಗಿ ಗೃಹ ಸಚಿವಾಲಯ ಹೇಳ್ತಾ ಇದೆ. ದೇಶದ ಸಾರ್ವಭೌಮತ್ವದ ಅಧ್ಯಯನಕ್ಕಾಗಿ ವಿದೇಶಿ ದೇಣಿಗೆಯನ್ನ ಸ್ವೀಕರಿಸೋದಕ್ಕೆ ಸಾಧ್ಯ ಇಲ್ಲ, ಇದು ದೇಶದ ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಮತ್ತೆ ಕಾಯ್ದೆಯ ಸೆಕ್ಷನ್ ಹನ್ನೆರಡು ನಾಲ್ಕು ಎಫ್ ಐ ಯ ಉಲ್ಲಂಘನೆಯಾಗಿದೆ ಅಂತ ಮಿನಿಸ್ಟ್ರಿ ಹೇಳಿದೆ. ಈ ಸೆಕ್ಷನ್ಗಳು ವಿದೇಶಿ ದೇಣಿಗೆ ತೆಗೆದುಕೊಳ್ಳುವುದರಿಂದ ಭಾರತದ ಸಾರ್ವಭೌಮತ್ವ ಮತ್ತೆ ಸಮಗ್ರತೆಯನ್ನ ಮೇಲೆ ಕೆಟ್ಟ ಪರಿಣಾಮ ಉಂಟು ಮಾಡುವುದಿಲ್ಲ ಅಂತ ಈ ಸೆಕ್ಷನ್ ಹೇಳ್ತದೆ. ಆದ್ರೆ ವಾಂಗ್ಚುಕ್ ಅವರು ತೆಗೆದುಕೊಂಡಿರುವಂತಹ ದೇಣಿಗೆಯಿಂದ ದೇಶದ ಸಾರ್ವಭೌಮತ್ವದ ಮೇಲೆ ಧಕ್ಕೆಯಾಗ್ತದೆ ಅಂತ ಸರ್ಕಾರ ಹೇಳ್ತಾ ಇದೆ. ಸಾಕೇತ್ ಗೋಖಲೆ ಅವರು ಗೃಹ ಸಚಿವಾಲಯದ ಈ ನಡೆಯನ್ನ ಒಂದು ಪ್ರತೀಕಾರ ಅಂತ ಟೀಕಿಸಿದ್ದಾರೆ. ಆಹಾರ ಸಾರ್ವಭೌಮತ್ವ ಎನ್ನುವ ಪದವನ್ನ ಮೋದಿ ಸರ್ಕಾರ ಭಾರತದ ಸಾರ್ವಭೌಮತ್ವ ಅಂತ ಬದಲಾಯಿಸಿ F C R A licence ಅನ್ನ ಈಗ ರದ್ದು ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ ಗೋಖಲೆ ಅವರು. ಆಹಾರ ಸಾರ್ವಭೌಮತ್ವ, ಫುಡ್ ಸಾವರ್ನಿಟಿ ಎನ್ನುವ ಪದವನ್ನ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಬೆಲ್ಜಿಯಂನ ರೈತ ಸಂಘಟನೆಯಾದಂತ ವಿಯಾ ಕ್ಯಾಂಪೆಸಿನ ಬಳಸಿತ್ತು. ಇದು ಎಂಬತ್ತ ಒಂದು ದೇಶಗಳಲ್ಲಿ ನೂರ ಎಂಬತ್ತೆರಡು ಸಂಸ್ಥೆಗಳನ್ನ ಹೊಂದಿದೆ. ಆನಂತರ ಈ ಪದವನ್ನ ವರ್ಲ್ಡ್ ಬ್ಯಾಂಕ್ ಯೂಸ್ ಮಾಡ್ತು, ಆಮೇಲೆ ಯುನೈಟೆಡ್ ನೇಷನ್ಸ್ ಸೇರಿದಂತೆ ಅನೇಕ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇದನ್ನ ಅಳವಡಿಸಿಕೊಂಡ್ವು. ಮೋದಿ ಸರ್ಕಾರದ ಈ ತಂತ್ರ ಹೊಸದೇನಲ್ಲ. ನಮ್ಮ ತಮ್ಮ ಕೈಯಲ್ಲಿರುವ ಸರ್ಕಾರಿ ಏಜೆನ್ಸಿಗಳನ್ನ ತಮಗೆ ಆಗದವರ ಮೇಲೆ ಛೂ ಬಿಟ್ಟು ಟಾರ್ಗೆಟ್ ಮಾಡಿ ಅವರ ಮೇಲೆ ಛೂ ಬಿಡ್ತದೆ. ತಮ್ಮನ್ನ ಟೀಕಿಸುವವರಿಗೆ ಅವರ ಬಗ್ಗೆ ತಮಗೆ ಬೇಕಾದ ನರೇಟಿವ್ಗಳನ್ನ ಪ್ರಚಾರ ಮಾಡುತ್ತದೆ. ಲೇಹ್ನಲ್ಲಿ ಭದ್ರತಾ ಪಡೆಗಳು ಮತ್ತೆ ಸ್ಥಳೀಯ ನಿವಾಸಿಗಳ ನಡುವೆ ನಡೆದಂತ ಅತ್ಯಂತ ಭೀಕರ ಸಂಘರ್ಷದಲ್ಲಿ ಒಂದು ದಿನದಲ್ಲಿ ಕನಿಷ್ಠ ನಾಲ್ಕು ಜನ ಪ್ರತಿಭಟನಾಕಾರರು ಮರಣ ಹೊಂದಿದ್ದಾರೆ. ಡಜನ್ ಗಟ್ಟಲೆ ಜನ ಗಾಯಗೊಂಡಿದ್ದಾರೆ. ಇವರಲ್ಲಿ ಹೆಚ್ಚಿನವರು ಮೈನರ್ಗಳು, ಯುವಕರು. ಇದ ಇದಾಗಿ ಗುರುವಾರ ಸೋನಂ ವಾಂಗ್‌ಚುಕ್ ಅವರ ಎನ್ ಜಿ ಒನ F C R A licence ರದ್ದುಗೊಂಡಿದೆ. ಈ ಹೋಮ್ ಮಿನಿಸ್ಟ್ರಿ ವಾಂಗ್‌ಚುಕ್ ಅವರ ಎನ್ ಜಿ ಒ ಮೇಲೆ ಏನು ಆರೋಪ ಮಾಡ್ತಾ ಇದೆ? ಅವ್ರು ಹೇಳ್ತಾ ಇದ್ದಾರೆ ಅವರ N G O F C R ಎನ ನಾಲ್ಕು ಮಾರ್ಗಸೂಚಿಗಳನ್ನ ಉಲ್ಲಂಘಿಸಿದೆ ಅಂತ. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎಫ್ ಸಿ ಆರ್ ಎ ಖಾತೆಗೆ ಮೂರು ಪಾಯಿಂಟ್ ಐದು ಲಕ್ಷ ಜಮೆ ಮಾಡಿ ಸೆಕ್ಷನ್ ಹದಿನೇಳನ್ನ ಉಲ್ಲಂಘನೆ ಮಾಡಿದೆ ಅಂತ ಕೇಂದ್ರ ಸರ್ಕಾರ ಆರೋಪಿಸಿದೆ. ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ ಆ ಎನ್ ಜಿ ಒ, ಅದಕ್ಕೊಂದು ಕಾರಣವನ್ನ ಕೊಟ್ಟಿದೆ. ಆ ಈ ಹಣ ಎಫ್ ಸಿ ಆರ್ ಎ ಠೇವಣಿಯಿಂದ ಖರೀದಿಸಿದ ಹಳೆಯ ಬಸ್ ಒಂದನ್ನ ಮಾರಾಟ ಮಾಡಿ ಬಂದದ್ದು ಅಂತ ಎನ್ ಜಿ ಒ ಸಮರ್ಥಿಸಿಕೊಂಡಿದೆ. ಅಲ್ಲದೆ ಈ ಎನ್ ಜಿ ಒ ತೆಗೆದುಕೊಂಡಿರುವ ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿ ಮೊತ್ತದ ಮೂರು ದೇಣಿಗೆಗಳನ್ನ ದೇಣಿಗೆಗಳೇನಿದೆ ಅದು ಸೆಕ್ಷನ್ ಹದಿನೇಳನ್ನ ಉಲ್ಲೇಖಿಸಿ ಉಲ್ಲಂಘಿಸಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇದಕ್ಕೂ ಎನ್ ಜಿ ಒ ಸಮರ್ಥನೆಯನ್ನ ಕೊಟ್ಟಿದೆ. ಈ ಹಣ ಸ್ವಯಂ ಸೇವಕರಿಂದಲೇ ಅವರ ಆಹಾರ ಮತ್ತೆ ವಸತಿ ವ್ಯವಸ್ಥೆಯನ್ನ ಮಾಡೋದಕ್ಕೆ ತೆಗೆದುಕೊಂಡಿರುವ ಹಣ ಅಂತ ಎನ್ ಜಿ ಒ ಹೇಳಿದೆ. ಆದ್ರೆ ಈ ಮೊತ್ತವನ್ನ ಸ್ಥಳೀಯ ಖಾತೆಗೆ ತೆಗೆದುಕೊಳ್ಳ ಹಾಕುವ ಬದಲು ತಪ್ಪಾಗಿ ಎಫ್ ಸಿ ಆರ್ ಎ ಖಾತೆಗೆ ಅದು ಅಕೌಂಟಿಗೆ ವರ್ಗಾವಣೆ ಮಾಡಲಾಗಿದೆ.
ತಮ್ಮ ವೆಬ್ಸೈಟ್ ನಲ್ಲಿ ಸ್ಪಷ್ಟವಾಗಿ ಭಾರತದ ಸ್ವಯಂ ಸೇವಕರು ಸ್ಥಳೀಯ ಖಾತೆಗೆ ಮತ್ತೆ ವಿದೇಶಿ ಸ್ವಯಂ ಸೇವಕರು ಎಫ್ ಸಿ ಆರ್ ಎ ಖಾತೆಗೆ ವರ್ಗಾಯಿಸಬೇಕು ಅಂತ ಹೇಳಲಾಗಿತ್ತು. ಆದ್ರೆ ಈ ಸೂಚನೆಯನ್ನ ಕೊಟ್ಟರೂ ಕೂಡ ಸ್ವಯಂ ಸೇವಕರು, ಭಾರತದ ಸ್ವಯಂ ಸೇವಕರು ತಪ್ಪಾದ ಅಕೌಂಟಿಗೆ ಹಣವನ್ನ ಹಾಕಿದ್ದಾರೆ ಅಂತ ವಾಂಗ್ಚುಕ್ ಅವರ ಎನ್ ಜಿ ಒ ಹೇಳಿದೆ. F C R A licence ಹೊಂದಿರುವವರು ಎಲ್ಲ ವಿದೇಶಿ ವಿದೇಶಿ ದೇಣಿಗೆಗಳನ್ನ ನಿಗದಿತ ಎಫ್ ಸಿ ಆರ್ ಎ ಖಾತೆಯ ಮೂಲಕ ಮಾತ್ರ ಸ್ವೀಕರಿಸಬೇಕು ಅನ್ನುವುದು ನಿಯಮ. ಭಾರತದವರು ಯೂಶುವಲ್ ಇರುವಂತಹ ಅಕೌಂಟ್ಗಳಿಗೆ ಹಣವನ್ನ ಹಾಕಬಹುದು. ಇಂದೋರ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ನ ಮೇಘಾ ಸಂಘವಿ ಅಂತ ಹೇಳುವವರು ಈ ಎನ್ ಜಿ ಒಗೆ ಹತ್ತೊಂಬತ್ತು ಸಾವಿರದ ಆರ್ನೂರು ರೂಪಾಯಿ ಹಣವನ್ನ ಕೊಟ್ಟಿದ್ರು. ಇದು ಕೂಡ ಸೆಕ್ಷನ್ ಹನ್ನೆರಡು ನಾಲ್ಕು ಎ ಆರ್ ಅನ್ನ ಉಲ್ಲಂಘನೆ ಮಾಡಿದೆ ಅಂತ ಕೇಂದ್ರ ಸರ್ಕಾರ ಆರೋಪಿಸಿದೆ. ಈ ಸೆಕ್ಷನ್ ಅಡಿಯಲ್ಲಿ ನೋಂದಣಿ ಅಥವಾ ಮುಂಚಿನ ಅನುಮತಿಗಾಗಿ ಅರ್ಜಿ ಸಲ್ಲಿಸುವ ವ್ಯಕ್ತಿಯು ವಿದೇಶಿ ದೇಣಿಗೆಯನ್ನ ವೈಯಕ್ತಿಕ ಲಾಭಕ್ಕಾಗಿ ಬಳಸುವುದು ಅಥವಾ ಅನಪೇಕ್ಷಿತ ಉದ್ದೇಶಗಳಿಗೆ ಬಳಸುವುದು ಶಿಕ್ಷಾರ್ಹ ಅನ್ನುವುದು ಈ ಸೆಕ್ಷನ್ ನಲ್ಲಿರುವಂತಹ ನಿಯಮ. ಇದೇ ಕಾನೂನನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ನಲ್ಲಿ ರಾಜೀವ್ ಗಾಂಧಿ ಫೌಂಡೇಶನ್ ಮೇಲೆ ಕೂಡ ಕೇಂದ್ರ ಸರ್ಕಾರ ಪ್ರಯೋಗಿಸಿತ್ತು. ಈ ಸಂಸ್ಥೆಯ F C R A licence ಅನ್ನ ಕೂಡ ರದ್ದು ಮಾಡಲಾಗಿತ್ತು. ಮೇಘಾ ಸಂಘವಿ ಕೊಟ್ಟಿರುವ ಹತ್ತೊಂಬತ್ತು ಸಾವಿರದ ಆರ್ನೂರು ರೂಪಾಯಿ ಡೆಪಾಸಿಟ್ ಏನಿದೆ ಅದು ಲೇನಲ್ಲಿರುವ ಸ್ವಯಂ ಸೇವಕರ ಕೆಲಸಕ್ಕಾಗಿ ಮತ್ತೆ ಅವರ ಆಹಾರ, ಅವರ ಫುಡ್ಡು, ವಸತಿಗಾಗಿ ತೆಗೆದುಕೊಂಡಿದ್ದು ಮತ್ತೆ ಅದನ್ನ ಅವರಿಗೆ ವಾಪಸ್ ಕೊಟ್ಟಿದ್ದೇವೆ ಅಂತ ಎನ್ ಜಿ ಒ ಸಮರ್ಥಿಸಿಕೊಂಡಿದೆ. ಹೀಗೆ ಕೇಂದ್ರ ಸರ್ಕಾರ ವಾಂಗ್ಚುಕ್ ಅವರ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಸರ್ವ ಪ್ರಯತ್ನಗಳನ್ನ ಕೂಡ ಮಾಡಿದೆ. ಈಗ ಅವರನ್ನ ಬಂಧಿಸಿ ಸಾವಿರ ಕಿಲೋಮೀಟರ್ ದೂರದಲ್ಲಿರುವಂತಹ ಲಡಾಖ್ನಿಂದ ಸಾವಿರದ ಕಿಲೋಮೀಟರ್ ದೂರದಲ್ಲಿರುವಂತಹ ಜೋಧ್ಪುರಿಗೆ ಅವರನ್ನ ಕಳಿಸಲಾಗಿದೆ. ನೇಪಾಳದಲ್ಲಿ ಏನಾಗಿದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಈಗ ಭಾರತದಲ್ಲಿ ಯಾವುದೇ ಹೋರಾಟ ನಡೆಯದಂತೆ ತಡೆಯಲು ಕೇಂದ್ರ ಸರ್ಕಾರ ಸರ್ವ ಪ್ರಯತ್ನಗಳನ್ನ ಮಾಡ್ತಿದೆ. ಈ ಹಿಂದೆ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ಏನು ಮಾಡಿದೆ, ಮಾಡೋದಕ್ಕೆ ಹೊರಟಿದೆ ಅಂತ ನಾನು ಹೇಳಿದ್ದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸ್ವತಂತ್ರ ನಂತರದ ಎಲ್ಲಾ ಪ್ರತಿಭಟನೆಗಳನ್ನ, ವಿಶೇಷವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ನಂತರ ನಡೆದಿರುವ ಪ್ರತಿಭಟನೆಗಳನ್ನ ಅಧ್ಯಯನ ಮಾಡುವ ಯೋಜನೆಯೊಂದನ್ನ ಹಾಕೊಂಡಿದ್ದಾರೆ. ಈ ಅಧ್ಯಯನದ ನಂತರ ಈ ಪ್ರತಿಭಟನೆಗಳು ಯಾಕೆ ನಡೆದು, ಅದಕ್ಕೆ ಕಾರಣಗಳೇನು, ಅದರ ಆರ್ಥಿಕ ಅಂಶಗಳೇನು, ಅದಕ್ಕೆ ದುಡ್ಡು ಕೊಟ್ಟವರು ಯಾರು, ಅದರ ಅಂತಿಮ ಫಲಿತಾಂಶ ಏನು, ಇದಕ್ಕೆ ಕಾರಣವಾಗಿ ಇರುವಂತಹ ಹಿಂದೆ ಇದರ ಹಿಂದೆ ಇರುವಂತಹ ವ್ಯಕ್ತಿಗಳು ಯಾರು, ಇದೆಲ್ಲ ಇದನ್ನೆಲ್ಲ ವಿಶ್ಲೇಷಣೆ ನಡೆಸೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಈ ಮೂಲಕ S O P, standard operation procedure ಒಂದನ್ನ ಸಿದ್ಧಪಡಿಸುವಂತೆ ಪೊಲೀಸ್ ಸಂಶೋಧನಾ ಅಭಿವೃದ್ಧಿ ಬ್ಯೂರೋ ಏನಿದೆ ಬಿ ಪಿ ಆರ್ ಡಿಗೆ ಹೇಳಿದ್ದಾರೆ. ಬಹುಶಃ ಸೋನಂ ಅವರ ಬಂಧನವು ಕೂಡ ಇದೇ ರೀತಿಯ ಒಂದು ಕುತಂತ್ರದ ಒಂದು ಭಾಗವೇ ಆಗಿರಬಹುದು. ಸೋನಂ ಅವರಿಗೆ ಆಗಿದ್ದು ನಾಳೆ ಈ ದೇಶದ ಎಲ್ಲ ಹೋರಾಟಗಾರರಿಗೂ ಕೂಡ ಆಗ್ಬೋದು. ಅವರ ಚಳವಳಿಯನ್ನ ಹತ್ತಿಕ್ಕಬಹುದು, ಅದಕ್ಕೆ ಆರ್ಥಿಕ ಕಾರಣಗಳನ್ನ ಕೊಟ್ಟು ಅವರನ್ನ ಬಂಧಿಸಬಹುದು, ಚಳುವಳಿಗಳನ್ನ ಕಟ್ಟುವ ಸಂಸ್ಥೆಗಳಿಗೂ ಕೂಡ ಕಡಿವಾಣವನ್ನ ಹಾಕಬಹುದು. ನಮಸ್ಕಾರ.